ಅದನ್ನು ಹೊರತುಪಡಿಸಿ ಬೇರೆ ಏನಾದರೂ ಇದೆಯಾ ಮ್ಯಾಮ್, ನೆನಪಲ್ಲಿ ಉಳಿಯುವಂಥ ವಿಚಾರ? ಅದನ್ನು ಬಿಟ್ಟು ಅಲ್ಲಿ ಕಳೆದಂಥ ಕ್ಷಣಗಳು. ಈಗ ನಾವು ನೋಡೋದು ಬರೀ 1.5 ಅವರ್ ಎಲ್ಲ ಮಿಕ್ಸ್ ಆಗಿ ನಾವು ನೋಡ್ತೀವಿ. ಬಟ್ ನೀವು 24x7 ಅಲ್ಲಿ ಕಳೆದಿದ್ದೀರಾ. ಸೊ ಇಡೀ ದಿನದಲ್ಲಿ ಏನಾದ್ರು ಇದ್ದೇ ಇರುತ್ತೆ, ಇಡೀ ವಾರದಲ್ಲಿ ಏನೋ ಒಂದು ಇರುತ್ತೆ. ಎಲ್ಲೂ ಹೇಳದಂಥ ವಿಚಾರ ಇದ್ರೆ ಶೇರ್ ಮಾಡಿ ಮ್ಯಾಮ್.
ಎಲ್ಲೂ ಹೇಳ್ದಂಥದ್ದು ಯಾವುದೂ ಇಲ್ಲ. ಯಾಕಂದರೆ ಎಲ್ಲರೂ ಮಕ್ಕಳ ಜೊತೆ ಚೆನ್ನಾಗಿದ್ದೆ ನಾನು. ಅಲ್ಲಿನೂ ಕಷ್ಟ ಸುಖ ಹೇಳ್ಕೊತಾ ಇದ್ರು, ಅಳೋದಿದ್ರೆ ಬಂದು ಅಳ್ತಾಯಿದ್ರು, ಏನಾದರೂ ಅಡ್ವೈಸ್ ಬೇಕು ಅಂದರೆ ಕೇಳ್ತಾಯಿದ್ರು. ನಾನು ಒಂದೇ ವಾರ ಇದ್ದಿದ್ದರಿಂದ ಇನ್ನು ಎಲ್ಲೂ ಹಂಚ್ಕೊಳ್ದಿರೋಂಥ ಮೆಮೊರಬಲ್ ಇನ್ನು ಯಾವುದೂ ಇಲ್ಲ. Overall experience was great. ಇವರು ತ್ರಿವಿಕ್ರಮ್ ನಂಗೆ ಒಳ್ಳೆ ವರ್ಕೌಟ್ ಮಾಡಿಸ್ತಾಯಿದ್ರು. ಮೇಡಮ್ ನೀವು ತುಂಬ ಫಿಟ್ ಆಗಿದ್ದೀರಾ ಬನ್ನಿ ಅಂಥೇಳಿ ತುಂಬ ಚೆನ್ನಾಗಿ ವರ್ಕೌಟ್ ಮಾಡಿಸೋರು. ನೋಡಿ, ಬೇರೆ ಹೆಣ್ಮಕ್ಳು ನಿಮಗಿಂತ ಅರ್ಧ ವಯಸ್ಸಾಗಿದ್ರು ಅವ್ರು ಯಾರೂ ಆ್ಯಕ್ಟಿವ್ ಆಗಿ ಬರಲ್ಲ, ನೀವು ಅಷ್ಟು ಆ್ಯಕ್ಟಿವ್ ಆಗಿದ್ರು ದಿನ ಇಡೀ ಅಷ್ಟು ಆ್ಯಕ್ಟಿವ್ ಆಗಿದ್ರು ಬಂದು ಮಾಡ್ತಿರಲ್ಲ ಅಂತ. ಇನ್ನೊಂದು ಒಂದು ಅಂಶ ಏನು ಅಂತಂದರೆ, ನಾನು ಬೆಳಗ್ಗೆನೇ ಏಳೋ ಅಭ್ಯಾಸ ಇದ್ದಿದ್ದರಿಂದ ಎದ್ದು ಎಲ್ಲರೂ ಏಳೋಕ್ಕೆ ಮುಂಚೆ ತಿಂಡಿ ಮಾಡಿ ಇಡ್ತಾ ಇದ್ದೆ.
ಇರ್ತಿದ್ರು.
ಅದರಲ್ಲೂ ಏನಾದರೂ ಟಾಸ್ಕ್ ಗೀಸ್ಕ್ ಇದೆ ಅಂತ ಆಗಿಬಿಟ್ರೆ ಆಮೇಲೆ ಪಾಪ ಅವ್ರು ನಿಧಾನಕ್ಕೆ ಎದ್ದು ಬಂದು ರೆಡಿಯಾಗಿ ಅಡುಗೆ ಮಾಡೋಷ್ಟರಲ್ಲಿ ಟೈಮ್ ವೇಸ್ಟ್ ಆಗುತ್ತೆ ಅಂಥೇಳಿ ಅದೆಲ್ಲ ರೆಡಿ ಮಾಡಿಡ್ತಾ ಇದ್ದೆ. ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡೋರು ಎಲ್ಲರೂ. ನೀವು ಹೋದರೆ ನನ್ನ ಕತೆ ಏನು ಅಂತಲೇ ಪಾಪ ಹಂಸ ಅವ್ರು ಕೇಳ್ತಾಯಿದ್ರು. ಹಾಗಾಗಿ ಎಲ್ಲರ ಜೊತೆ ತುಂಬ ಒಳ್ಳೆ ಬಾಂಡಿಂಗು ಇದು ಇತ್ತು. ಆಮೇಲೆ ಏನಾಗುತ್ತೆ ನೋಡಿ, ಬಿಗ್ ಬಾಸಲ್ಲಿ ಕೆಲವನ್ನ ಅವರ ಸ್ಟ್ರಕ್ಚರ್ ಪ್ರಕಾರ ತೋರಿಸ್ಬೇಕಾಗುತ್ತೆ, ಕೆಲವನ್ನ ತೋರಿಸ್ಲಿಕ್ಕೆ ಆಗೋದಿಲ್ಲ.
ಹೌದೌದು.
ಬಟ್ ನಾನು ಆ ಮಕ್ಕಳಿಗೆಲ್ಲ ಮಸಾಜ್ ಮಾಡ್ತಾಯಿದ್ದೆ ಆಡ್ಕೊಂಡು ಬಂದಾಗ, ನೋವಾದಾಗ.
ಹ್ಮ್ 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 ಹ್ಮ್
ಅದೆಲ್ಲ ಟೆಲಿಕಾಸ್ಟ್ ಆಗಿಲ್ಲ, ಸೊ ಹಾಗಾಗಿ ಯಾರಿಗೂ ಗೊತ್ತಿಲ್ಲ. ಅದು ಬಾಂಡಿಂಗ್ನ ತೋರಿಸುತ್ತೆ. ಆಮೇಲೆ ಇನ್ನೊಂದು ವಿಚಾರ ತುಂಬ ಇಂಪಾರ್ಟೆಂಟ್ ನಾನು ಹೇಳಬೇಕು ಅಂತಂದರೆ, ಇದು ಟೆಲಿಕಾಸ್ಟ್ ಆಗಿಲ್ಲದೆ ಇರೋದು.
ಹ್ಮ್ ಹ್ಮ್
ನಾನು ಅಷ್ಟೂ ದಿನವೂ ಒಂದೊಂದು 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 ಕಾನ್ಸೆಪ್ಟ್ಗೆ ಆ ಒಂದು ವೇದಿಕೆನ ಉಪಯೋಗಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಯಾಕಂದರೆ ಬಿಗ್ ಬಾಸ್ ಅನ್ನೋದು ತುಂಬ the best and most popular reality show.
ಹೌದೌದು.
So ಹಾಗಾಗಿ ಅದನ್ನು ಏನಾದರೂ ಒಂದು ನಾನು ಎಲ್ಲೂ ಹೋದ್ರೂ ಒಂದು ಮೆಸೇಜ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀನಿ.
ಹ್ಮ್
ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಒಂದು ಮೆಸೇಜ್ ಸಿಗಬೇಕು ಅಂತ. ಸೊ ಬೆಳಗ್ಗೆ ಎದ್ದು ಒಂದು ದಿವಸ ಈ ರೀತಿ ಸೀರೆ ಹಾಕ್ಕೊಂಡಾಗ, ಈಗ ನಮ್ಮ ತಾಯಿ ಆಗಲಿ, ನಮ್ಮ ಅತ್ತೆ ಆಗಲಿ, ಇನ್ನೊಬ್ಬರಾಗಲಿ ಬರೀ ಸೀರೆನೇ ಉಡೋದು, ಅವರು ಚೂಡಿದಾರ್ ಗಿಡಿದಾರ್ ಪ್ಯಾಂಟ್ ಏನೂ ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಸೀರೆ ಉಟ್ಕೊಂಡೇ ಮಾಡುವಂಥ ವರ್ಕೌಟ್ ಸೆಷನ್ ಅಂತ ಒಂದು ಮಾಡಿಸ್ದೆ.
ಹ್ಮ್ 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 ಹ್ಮ್
ಆಲ್ಮೋಸ್ಟ್ ಮುಕ್ಕಾಲು ಗಂಟೆ ಮಾಡಿದೆ. ಅದು ಆಬ್ವಿಯಸ್ಲಿ ಅದು ಟೆಲಿಕಾಸ್ಟ್ ಆಗಿಲ್ಲ.
ಹ್ಮ್
ಬಟ್ ಆ ರೀತಿಯಾದಂಥದ್ದು ಬಿಗ್ ಬಾಸ್ ಮನೇಲಿ ಬಹಳ ಮುಖ್ಯ.
ಹ್ಮ್
ಯಾಕಂದರೆ ಸಾಕಷ್ಟು ಜನ ನೋಡ್ತಾರೆ, ಹೌಸ್ ವೈಫ್ಸ್ ನೋಡ್ತಾರೆ.
ಹ್ಮ್. ಹೌದು.
ಆಮೇಲೆ ಯೋಗ ಮಾಡಿದ್ದೆ ಒಂದಿನ, ಆಮೇಲೆ ಭರತನಾಟ್ಯ ತರಗತಿ ಮಾಡಿದ್ದೆ ಅಲ್ಲಿ ಒಂದಿನ.
ಹ್ಮ್ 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 ಹ್ಮ್.
ಸೊ ಈ ಥರ ಎಲ್ಲ ಕೂಡ ಯಾರೂ ಮಾಡದೇ ಇರೋವಂಥದ್ದು ಕೆಲವು ಅಲ್ಲಿ ಉಪಯೋಗಿಸ್ಕೊಂಡೆ ನಾನು.
ಬಟ್ ಅದು ಯಾವುದು ಟೆಲಿಕಾಸ್ಟ್ ಆಗಿಲ್ಲ.
ಯಾವುದೂ ಆಗಿಲ್ಲ ಅನ್ಫಾರ್ಚುನೇಟ್ಲಿ.
ಎಸ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.